ಸ್ಟಾರ್ಟ್ ಮಾಡ್ತೀನಿ, ನೀವು ಆಮೇಲೆ ಹೇಳಿ. ನಮಸ್ತೆ, ಕುಣಿಗಲ್ನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಈ ದಿನದ ಶುಭ ಸಂಜೆಯ ಕೋರ್ತಾ, ಆತ್ಮೀಯರೇ, ನಿಮಗೆಲ್ಲ ಈಗಾಗಲೇ ನಾವೆಲ್ಲ ತಾವೆಲ್ಲ ನೋಡಿದ್ದೀರಿ, ಸ್ನೇಹಕಲಾ ಪ್ರತಿಷ್ಠಾನ ಹಾಗೂ ರಂಗನಾಥ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪ್ರತಿ ವರ್ಷದಂತೆ ನಾವು ನಾಟಕೋತ್ಸವನ್ನ ಮಾಡ್ಕೊತಾ ಬಂದಿದ್ದೇವೆ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟನೇ ತಾರೀಕಿನ ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಕುಣಿಗಲ್ನ ಬಯಲು ರಂಗಮಂದಿರದಲ್ಲಿ ನಾಟಕೋತ್ಸವ ಕಾರ್ಯಕ್ರಮ ಇದು ನಡೀತಾ ಇದೆ. ಬಹುಶಃ ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಕುಣಿಗಲ್ ಹಲವಾರು ಸಂಘ ಸಂಸ್ಥೆಗಳು ಸೇರ್ಕೊಂಡು ನಾವು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂತ ವಿಷಯ. ಆರು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ನಾಟಕೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಅದರ ಹೆಚ್ಚಿನ ಮಾಹಿತಿಯನ್ನ ನನ್ನ ಗೆಳೆಯರಾದ ಸಂಜಯ್ ಅವರು ನೀಡ್ತಾ ಇದ್ದಾರೆ.
ಕುಣಿಗಲ್ನ ಪಟ್ಟಣದ ಅಲ್ಲಿ ಬಯಲು ರಂಗಮಂದಿರದಲ್ಲಿ ರ- ಧಾತ್ರಿ ರಂಗ ಸಂಸ್ಥೆ ಇವರ ಸಿರಿಗೆರೆ ಬಳ್ಳಾರಿ ಇವರ ವತಿಯಿಂದ ಕಾಮಿಡಿ ಕುರುಕ್ಷೇತ್ರ ಲಾಸ್ಟ್ ಟೈಮ್ ಕೂಡ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಎಲ್ಲಾರು ಎಂಜಾಯ್ ಮಾಡ್ಕೊಂಡು ಅದನ್ನ ಖುಷಿ ಪಟ್ಟು ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಹೊಗಳಿಗೆ ಹೊಗಳಿಕೆಗೆ ಪಾತ್ರ ಆಗಿತ್ತು ಆ ನಾಟಕ. ಮತ್ತೆ ಈ ಸಲನು ಮಾಡ್ತಾ ಇದೀವಿ. ದಯವಿಟ್ಟು ತಾವೆಲ್ಲರೂ ಬೇಗ ತಮ್ಮ ಕುಟುಂಬ ಸಮೇತರಾಗಿ ಎಲ್ಲಾರು ಮಕ್ಕಳನ್ನೆಲ್ಲಾರು ಕರ್ಕೊಂಡು ಬಂದು ಈ ನಾಟಕವನ್ನು ನೋಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮುಂದೆ
ಕುಣಿಗಲ್ನ ಎಲ್ಲ ಕಲಾಭಿಮಾನಿಗಳಿಗೆ ಕುಣಿಗಲ್ ದಿನೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹವ್ಯಾಸಿ ರಂಗ ನಾಟಕೋತ್ಸವ. ನಾಟಕೋತ್ಸವ ಅಂತಿದ್ದಂಗೆ ಕುಣಿಗಲ್ಲಲ್ಲಿ ಫೇಮಸ್ ಅಂದರೆ ಪೌರಾಣಿಕ ನಾಟಕಗಳು. ಇಡೀ ತುಮಕೂರು ಜಿಲ್ಲೆಯಲ್ಲೇ ನಮ್ಮ ಕುಣಿಗಲ್ ತಾಲೂಕು ಪೌರಾಣಿಕ ನಾಟಕದಲ್ಲಿ ಬಹಳ ಅದ್ಧೂರಿತನದಿಂದ ನಾಟಕಗಳನ್ನು ಪ್ರದರ್ಶನ ಅಂತ ಮಾಡುವಂಥ ಸ್ಥಳ ಇದು. ಮತ್ತು ಕಳೆದ ಡಿಸೆಂಬರ್ನಲ್ಲಿ ಹದಿಮೂರು ದಿನಗಳ ಕಾಲ ಪೌರಾಣಿಕ ನಾಟಕೋತ್ಸವವನ್ನು ಮಾಡಿದ ಹೆಗ್ಗಳಿಕೆ ಸಹ ನಮ್ಮದಿದೆ. ಅದರ ಜೊತೆಗೆ ಹವ್ಯಾಸಿ ನಾಟಕಗಳನ್ನು ಕುಣಿಗಲ್ನಲ್ಲಿ ಪರಿಚಯ ಮಾಡೋ ನಿಟ್ಟಿನಲ್ಲಿ ಕಳೆದ ಸುಮಾರು ದಿನಗಳಿಂದ ನೀನಾಸಂ ತಿರುಗಾಟ ಇರ್ಬೋದು, ಮತ್ತು ನಮ್ಮ ಧಾತ್ರಿ ರಂಗಸಂಸ್ಥೆ ಮತ್ತು ಇನ್ನೂ ಹಲವಾರು ನಾಟಕ ತಂಡಗಳನ್ನು ನಾವು ಕುಣಿಗಲ್ಗೆ ಕರೆಸಿ ಅವರಿಂದ ಪ್ರದರ್ಶನವನ್ನು ಏರ್ಪಡಿಸ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ನರ್ತನಪುರಿ ಹವ್ಯಾಸಿ ರಂಗನಾಟಕೋತ್ಸವ ಸ್ನೇಹ ಕಲಾ ಪ್ರತಿಷ್ಠಾನ, ರಂಗನಾಥ ಕ್ರಿಕೆಟ್ ಕ್ಲಬ್ಬು ಮತ್ತು ಹಲವಾರು ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಈ ವರ್ಷ ನಾಟಕೋತ್ಸವವನ್ನು ಆಯೋಜಿಸಿದ್ದೇವೆ. ಅಂದರೆ ಶುಕ್ರವಾರ ಸಂಜೆ ಆರು ಗಂಟೆಗೆ ಕಾಮಿಡಿ ಕುರುಕ್ಷೇತ್ರ, ಈ ರಂಗದಾತ್ರಿ ಸಂಸ್ಥೆಯವರು ನಡೆಸ್ಕೊಡೋಂಥ ಕಾಮಿಡಿ ಕುರುಕ್ಷೇತ್ರ ನಾಟಕ ಇರುತ್ತೆ. ಶನಿವಾರ ಸಂಜೆ ಆರು ಮೂವತ್ತಕ್ಕೆ ಸರಸ್ವತಿ ಆಗಲಲ್ಲಿ ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿ ಬಾಪುಲೆಯವರ ಕುರಿತಾದ ಒಂದು ನಾಟಕ ಒಂದು ಪ್ರದರ್ಶನಗೊಳ್ಳುತ್ತೆ. ಮತ್ತು ಭಾನುವಾರ ಸಂಜೆ ಮೋಳಿಗೆ ಮಾರಯ್ಯ, ನಮ್ಮ ಪಂಡಿತಾರಾಧ್ಯರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಶರಣರ ಕಥೆಯ ಆಧಾರಿತ ಒಂದು ನಾಟಕ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸೋಮವಾರ ಒಂದು ಇಡೀ ಕುಣಿಗಲ್ ಇತಿಹಾಸದಲ್ಲಿ ನಡೀದೇ ಇರುವಂಥ ಒಂದು ಈ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಕನ್ನಡ ಗಜಲ್ ಗಾಯನ. ಕನ್ನಡದಲ್ಲಿ ಗಜಲ್ ಸಂಸ್ಕೃತಿ ಬಹಳ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಅನುರಾಗ್ ಗದ್ದೆಯವರು ಒಂದು ವಿನೂತನವಾದ ಪ್ರಯತ್ನವನ್ನು ಶುರು ಮಾಡಿದ್ದಾರೆ. ನೂರು ಗಜಲ್ ಯಾತ್ರೆ ಮಾಡಬೇಕು ಅಂತ ಅವ್ರು ಹೊರಟಿರುವಂಥ ಸಂದರ್ಭದಲ್ಲಿ ನಮ್ಮ ಕುಣಿಗಲ್ನಲ್ಲಿ ಏಳನೇದು ಕಾರ್ಯಕ್ರಮ ಇದು ಗಜಲ್ ಯಾತ್ರೆ ನಡೀತಾ ಇದೆ. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು. ಯಾವುದೇ ಟ್ರ್ಯಾಕ್ ಹಾಕಲಿ ಅಥವಾ ಕರೋಕೆ ಹಾಕ್ಕೊಂಡು ಮಾಡುವಂಥ ಕಾರ್ಯಕ್ರಮ ಅಲ್ಲ, ನೇರವಾಗಿ ನಾವು ಒಳಗೊಂಡಂತೆ ಗಜಲನ್ನು ಹಾಡುವಂಥ ಒಂದು ಅಪೂರ್ವವಾದ ಅವಕಾಶ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಕುಣಿಗಲ್ನ ಜನ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ. ಆಮೇಲೆ ಈ ನಾಟಕಗಳು ಅಂದ ತಕ್ಷಣ ಬೆಳಗಾನ ನಡೀತವೇನೋ, ಎಷ್ಟೊತ್ತಿಗೆ ಮುಗಿಯುತ್ತೋ ಅನ್ನೋ ಆತಂಕ ಕೂಡ ಬೇಡ. ಈ ಎಲ್ಲ ನಾಟಕಗಳು ಮತ್ತು ಗಜಲ್ ಕಾರ್ಯಕ್ರಮ ಕೇವಲ ಒಂದೂವರೆ ಗಂಟೆಗಳು, ಗಜಲ್ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು. ಇನ್ನು ಮಿಕ್ಕಿದ್ದ ಎಲ್ಲ ನಾಟಕಗಳು ಏಳು ಏಳು ನಾಟಕ ಏಳು ಗಂಟೆಗೆ ಶುರುವಾದರೆ ನೀವೆಲ್ಲ ಒಂದು ಫಿಲಮ್ಗೆ ಹೋಗಿ ಬಂದಂಗೆ ಅದಕ್ಕಿಂತ ಕಡಿಮೆ ಅವಧಿನಲ್ಲಿ ಈ ನಾಟಕಗಳಿರ್ತವೆ. ಒಂಬತ್ತು ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ನಾಟಕಗಳು ಮುಗಿಯುತ್ತವೆ. ಇಂಥ ಈ ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಭೂತರಾಗಿ ನೀವೆಲ್ಲರೂ ಆಗಮಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೆ ಈ ಮೂರು ದಿನಗಳ ಕಾಲ ಬಳ್ಳಾರಿಯಿಂದ ಬಂದಂಥ ಕಲಾವಿದರು ಇಲ್ಲಿ ನಮ್ಮ ಜೊತೆ ಇರ್ತಾರೆ. ಅವ್ರಿಗೆ ಊಟ, ತಿಂಡಿ, ವಸತಿ ಎಲ್ಲವನ್ನು ಕೊಟ್ಟು ಆ ಕಲಾವಿದರನ್ನು ಪೋಷಿಸಬೇಕಾದ್ದು ನಮ್ಮ ಧರ್ಮ. ಅವರ ಮೂರು ದಿವಸಗಳ ಖರ್ಚು ಯಥೇಚ್ಛವಾಗಿರೋದ್ರಿಂದ ಆದಷ್ಟು ನಿಮ್ಮ ಕೈಲಾದಷ್ಟು ಹಣವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೀನಿ. ಯಾಕಂದರೆ ಬೇರೆ ಕಡೆ ಎಲ್ಲ ನೂರು ರೂಪಾಯಿ ಟಿಕೆಟ್ ಮಾಡಿದ್ದಾರೆ, ಆದರೆ ನಮ್ಮ ಕುಣಿಗಲಲ್ಲಿ ನಾವು ಕಲೆಯನ್ನು ಪರಿಚಯಿಸ್ತಾ ಇರೋದ್ರಿಂದ ನಾವು ಯಾವುದೇ ಟಿಕೆಟ್ ದರವನ್ನು ಇಟ್ಟಿಲ್ಲ. ನೀವು ನಾಲ್ಕು ದಿವಸ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಕೈಲಾದಷ್ಟು ಹಣವನ್ನು ಸಹಕಾರ ಮಾಡಿದ್ದೇ ಆದರೆ ನಾವು ಆ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಕುಣಿಗಲ್ಲಿಂದ ಅವ್ರಿಗೆ ಒಂದು ಪ್ರೋತ್ಸಾಹ ಧನವನ್ನು ನೀಡಿ ಅವ್ರನ್ನ ಗೌರವಯುತವಾಗಿ ಬೀಳ್ಕೊಡುವಂಥ ಸಂದರ್ಭ ಇರುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರೂ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ನಮ್ಮ ಕೈ ಮೀರಿದ ವೆಚ್ಚ ಇದಕ್ಕಾಗೋದ್ರಿಂದ ನಿಮ್ಗಳ ಸಹಕಾರ ನಮಗೆ ಅತಿ ಹೆಚ್ಚಾಗಿ ಬೇಕಾಗಿದೆ. ನೀವು ಈ ರೀತಿ ಪ್ರೋತ್ಸಾಹ ಕೊಟ್ಟಿದ್ದೇ ಆದರೆ ಪ್ರತಿ ವರ್ಷ ಇನ್ನೂ ನಮ್ಮ ನಾಗಮಂಗಲದಲ್ಲಿ ಬೇರೆ ಬೇರೆ ಕಡೆ ರಾಜ್ಯ ಮಟ್ಟದ ನಾಟಕೋತ್ಸವಗಳು ನಡೀತವೆ. ಬಹಳ ಅದ್ಧೂರಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸೋಣ. ಈ ನಾಟಕಗಳು ನಮ್ಮ G K B M S ಶಾಲಾ ಆವರಣದಲ್ಲಿರುವಂತಹ ನಮ್ಮ ಬಯಲು ರಂಗಮಂದಿರದಲ್ಲಿ ಪ್ರತಿ ದಿವಸ ಸಂಜೆ ಆರೂವರೆಯಿಂದ, ಆಮೇಲೆ ವೇದಿಕೆ ಕಾರ್ಯಕ್ರಮನೂ ಅಷ್ಟೇ, ಭಾಷಣ ಅದು ಇದು ದೊಡ್ಡ ಕಾರ್ಯಕ್ರಮಗಳೇನು ಇರೋದಿಲ್ಲ. ಏನು ಸಾಂಕೇತಿಕವಾಗಿ ವೇದಿಕೆ ಕಾರ್ಯಕ್ರಮಗಳು ಮುಗಿದ ತಕ್ಷಣ ನಾವು ನಾಟಕವನ್ನು ಪ್ರಾರಂಭಿಸ್ತೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಈ ಹೆಸರು ಕೇಳಿದ ತಕ್ಷಣ ಪ್ರತಿಯೊಬ್ಬ ಸಂಗೀತ ಪ್ರೇಮಿಗೂ, ಗಾಯಕನಾಗಲೇಬೇಕಂತಲ್ಲ, ಸಂಗೀತ ಕೇಳುವಂಥ ಮನಸ್ಸಿಗೆ ತುಂಬಾನೇ ಸಂತೋಷ ಆಗುವಂಥ ಒಂದು ಹೆಸರು. ಅಂಥ ಒಬ್ಬ ದೊಡ್ಡ ವ್ಯಕ್ತಿತ್ವದ ಬಗ್ಗೆ ಒಂದು ದೊಡ್ಡ ಕೆಲಸ ಮಾಡಿರುವಂಥದ್ದು ಈಗ ನನ್ನ ಕೈಲಿದೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬಾಲ್ಯದಿಂದ ಬಾಳಿದಷ್ಟೂ ದಿನಗಳ ಅಚ್ಚರಿಗಳು. ಎಸ್ ಪಿ ಬಿ ಸರ್ ಬಗ್ಗೆ ಏನ್ ಕ್ಯೂರಿಯಾಸಿಟಿ ಇರುತ್ತೆ, ಅವರ ಅಪರೂಪದ ಚಿತ್ರಗಳೇನಿದೆ, ಅವ್ರ ಬಗ್ಗೆ ತುಂಬಾ ದಿಗ್ಗಜರು, ಈ ಫೀಲ್ಡ್ನ ದಿಗ್ಗಜರು ಮಾತಾಡುವಂತಹ ಒಂದು ಪದಗಳೇನಿದೆ, ಅತ್ಯಮೂಲ್ಯವಾದ ಪದಗಳು, ಅಭಿಪ್ರಾಯಗಳು ಅವೆಲ್ಲ ಇರುವಂತಹ ಒಂದು ಪುಸ್ತಕ. ಪ್ರಧಾನ ಸಂಪಾದಕರು ಡಾಕ್ಟರ್ ಭದ್ರಾವತಿ ರಾಮಾಚಾರ್ಯವರು, ಸಂಪಾದಕರು ಎಸ್ ತಾರಾನಾಥ್ ಭದ್ರಾವತಿಯವರು. ಇದರಲ್ಲಿ ನಂದು ಕೂಡ ಒಂದು ಪುಟ್ಟ ಒಂದು ಕವನದ ಮೂಲಕ ನಾನು ಶ್ರೀ ಎಸ್ ಪಿ ಬಿ ಸರ್ಗೆ ಸಲ್ಲಿಸುವಂತಹ ಶ್ರದ್ಧಾಂಜಲಿ ಕೂಡ ಈ ಪುಸ್ತಕದಲ್ಲಿದೆ. ಸೊ ಈ ಪುಸ್ತಕನ ನೀವು ಕೂಡ ತಗೊಳ್ಳಿ. ಎಸ್ ಪಿ ಬಿ ಸರ್ ಬಗ್ಗೆ ಎಷ್ಟು ಗೌರವ ಇದೆ ಅಥವಾ ಇನ್ನಷ್ಟು ಅಚ್ಚರಿ ವಿಚಾರಗಳೇನಿದೆ ಈ ಪುಸ್ತಕದಲ್ಲಿ ನಿಮಗೆ ಸಿಗುತ್ತೆ. So go for it.